ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಡೆವಿಲ್ ಸಿನಿಮಾದ ಟೀಸರು ಫೆಬ್ರವರಿ 16ನೇ ತಾರೀಕು ಬೆಳಿಗ್ಗೆನೆ ರಿಲೀಸ್ ಆಗ್ತಿದೆ. ಎಲ್ಲರೂ ಕಾಯ್ತಾ ಇದ್ದಾರೆ. ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ವೈಟಿಂಗು. ಆ ಒಂದು ಟೀಸರ್ ಇಂದ ಎಷ್ಟು ಬೆಂಕಿ ಹತ್ಕೊಳ್ಳುತ್ತೆ, ಎಷ್ಟು ಜನ ಉರ್ಕೊಂತಾರೆ, ಎಷ್ಟು ಉರಿಸ್ತಾರೆ, ಎಷ್ಟು ವ್ಯೂಸ್ ಬರುತ್ತೆ, ಎಷ್ಟು ಮಿಲಿಯನ್ ಗಟ್ಟಲೆ ವ್ಯೂಸ್ ಬರುತ್ತೆ ಅಂತ ಕುತೂಹಲದಿಂದ ನಾನು ಕಾಯ್ತಾ ಇದ್ದೀನಿ. ಒಟ್ಟಲ್ಲಿ ಏನಪ್ಪಾ ಅಂದ್ರೆ, ಆ ಒಂದು ಟೀಸರ್ ರಿಲೀಸ್ ಆಗಿದ ತಕ್ಷಣ ಹೆಂಗೆ ಧೂಳು ಎದ್ದೇಳುತ್ತಂದ್ರೆ ಧೂಳು ಎಬ್ಬಿಸ್ಬಿಡ್ತಾರೆ ಸೆಲೆಬ್ರಿಟಿಗಳಂತೂ, ಮಿಸ್ ಇಲ್ಲ. ಇದಕ್ಕಿಂತ ಮುಂಚಿತವಾಗಿ ಏನಪ್ಪಾ ಅಂದ್ರೆ, ಒಂದು ಫೋಟೋ ವೈರಲ್ ಆಗಿದೆ ಗುರು ಸೋಷಿಯಲ್ ಮೀಡಿಯಾದಲ್ಲಿ. ಡೆವಿಲ್ ಸಿನಿಮಾದ darshan ರವರ ಒಂದು ಲುಕ್ಕಿನ ಒಂದು ಫೋಟೋ ವೈರಲ್ ಆಗಿದೆ. ಸಿಕ್ಕಾಪಟ್ಟೆ ಚರ್ಚೆಗೆ ಗ್ರಾಸವಾಗಿದೆ. ಆ ಲೆವೆಲ್ ಅಲ್ಲಿ ಇದೆ ಆ ಒಂದು ಫೋಟೋ. ಆದ್ರಿಂದ ಈ ಒಂದು ಲುಕ್ಕಿಗೆ ಅಭಿಮಾನಿಗಳು ಫಿದಾ ಆಗ್ಬಿಟ್ಟಿದ್ದಾರೆ. ಈ ಒಂದು ಲುಕ್ ಅಲ್ಲೇ ಈ ರೇಂಜ್ ಅಲ್ಲಿ ಇದೆ, ಇನ್ನು ಸಿನಿಮಾ, ಇನ್ನು ಟೀಸರು ಇನ್ಯಾ ಲೆವೆಲ್ ಅಲ್ಲಿ ಇರಬೇಕು ಗುರು. ಇನ್ನ 2 ದಿವಸ ಬಾಕಿ ಇದೆ, ವೇಟ್ ಮಾಡಿ. ಈ ಒಂದು ಫೋಟೋ ನೋಡಿ, darshan ರವರ ಈ ಒಂದು ಫೋಟೋ ನೋಡಿ ನಿಮಗ್ ಏನ್ ಅನ್ನಿಸ್ತು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.